Oneindia Kannada YouTube ಚಾನೆಲ್ಗೆ ಸ್ವಾಗತ ಫ್ರೆಂಡ್ಸ್. ಭ್ರಷ್ಟರ ಜನ್ಮ ಜಾಲಾಡಲು ರೆಡಿಯಾಗಿದೆ ಮೋದಿಯ ಹೊಸ ಅಸ್ತ್ರ. ಎಸ್, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಬಲವಾದ ಚಾಟಿ ಬೀಸಲು ಪ್ರಧಾನಿ Narendra Modi ನೇತೃತ್ವದ ಸರ್ಕಾರ ಸಜ್ಜಾಗಿದೆ. ಲಂಚ ರುಷುವತ್ತುಗಳಿಂದ ಸಮೃದ್ಧವಾಗಿರುವ ಸರ್ಕಾರಿ ಅಧಿಕಾರಿಗಳ ಕಡತ ಮತ್ತು ಪಟ್ಟಿಯನ್ನ ಸಿದ್ಧಪಡಿಸುವಂತೆ ಆಯಾ ಇಲಾಖೆಗಳ ಸಚಿವರಿಗೆ ಮೋದಿ ಕಟ್ಟಪ್ಪಣೆಯನ್ನ ಮಾಡಿದ್ದಾರೆ. ಈ ಹೊಸ ಬೆಳವಣಿಗೆಯಿಂದಾಗಿ ಭ್ರಷ್ಟರಲ್ಲಿ ಪೀಕಲಾಟ ಶುರುವಾಗಿದೆ. ಮೋದಿ ಮಂತ್ರಿಮಂಡಲದ ಪ್ರತಿ ಸಚಿವಾಲಯವು ಜಾಗೃತ ವಿಭಾಗವನ್ನ ಹೊಂದಿದ್ದು ಭ್ರಷ್ಟ ಅಧಿಕಾರಿಗಳ ಜನ್ಮವನ್ನ ಜಾಲಾಡಲು ಅವರ ವಿವರಗಳನ್ನು ಹೊಂದಿರುವ ಕಡತ ಸಿದ್ಧಪಡಿಸುವಂತೆ ಸೂಚಿಸಲಾಗಿದೆ. ಇನ್ನು ಕ್ವಿಟ್ ಇಂಡಿಯಾ ಮಾದರಿಯಲ್ಲೇ ಭ್ರಷ್ಟಾಚಾರ ವಿರುದ್ಧ ಹೋರಾಡಲು ಎಲ್ಲರೂ ಸಂಕಲ್ಪ ಮಾಡಬೇಕು ಅಂತ ಮೋದಿ ನಿನ್ನೆಯಷ್ಟೇ ಮನ್ ಕಿ ಬಾತ್ ಬಾನುಲಿ ಕಾರ್ಯಕ್ರಮದಲ್ಲಿ ದೇಶವಾಸಿಗಳಿಗೆ ಕರೆ ಕೊಟ್ಟಿದ್ರು. ಈಗಾಗಲೇ ಭ್ರಷ್ಟರ ಪಟ್ಟಿ ಸಿದ್ಧಪಡಿಸುವ ಕಾರ್ಯ ನಡೀತಾ ಇದ್ದು, ಅದರಲ್ಲಿ ಹೆಸರಿಸಲಾಗಿರುವ ಅಧಿಕಾರಿಗಳಿಗೆ ಆಗಸ್ಟ್ ಹದಿನೈದರ ನಂತರ ಗ್ರಹಚಾರ ಬಿಡಿಸಲು ಸರ್ಕಾರ ಸಜ್ಜಾಗಿದೆ. ಅಧಿಕಾರಿಗಳ ಸೇವಾ ವಿವರಗಳ ದಾಖಲೆಗಳ ಆಧಾರದ ಮೇಲೆ ಕಡತಗಳನ್ನು ಗೃಹ ಸಚಿವಾಲಯ ಸಿದ್ಧಗೊಳಿಸ್ತಾ ಇದೆ. ಆಗಸ್ಟ್ ಆರರೊಳಗೆ ಈ ಪಟ್ಟಿಯನ್ನ ಅಂತಿಮಗೊಳಿಸುವಂತೆ ಸಚಿವಾಲಯವು ವಿವಿಧ ಇಲಾಖೆಗಳು ಮತ್ತು ಎಲ್ಲಾ ಅರೆಸೇನಾ ಪಡೆಗಳಿಗೆ ಪತ್ರಗಳನ್ನು ರವಾನಿಸಿದೆ. ಭ್ರಷ್ಟ ಅಧಿಕಾರಿಗಳ ಹೆಸರು, ಅವರ ಮೇಲಿರುವ ಭ್ರಷ್ಟಾಚಾರ ಆರೋಪಗಳು, ಆದಾಯ ಮೀರಿದ ಅಕ್ರಮ ಆಸ್ತಿಗಳು, ಕರ್ತವ್ಯ ಲೋಪ ಇತ್ಯಾದಿ ಈ ಕಡತದಲ್ಲಿ ಒಳಗೊಂಡಿರುತ್ತೆ. ಈ ಪಟ್ಟಿ ಮತ್ತು ಸಂಬಂಧಪಟ್ಟ ಕಡತಗಳನ್ನ ಮುಂದಿನ ಕ್ರಮಕ್ಕಾಗಿ ಕೇಂದ್ರೀಯ ತನಿಖಾ ದಳ ಮತ್ತು ಕೇಂದ್ರೀಯ ಜಾಗೃತ ಆಯೋಗ ಘಟಕಗಳಿಗೆ ರವಾನಿಸಲಾಗ್ತಾ ಇದೆ. ಇಂತಹ ಅಧಿಕಾರಿಗಳ ಮತ್ತಷ್ಟು ಪೂರ್ವಾಪರ ಮಾಹಿತಿಗಳನ್ನ ಕಲೆ ಹಾಕಿ ಅವರ ಆಟಾಟೋಪಗಳಿಗೆ ಲಗಾಮು ಹಾಕಲಾಗ್ತಾ ಇದೆ. ಸೊ ಮೋದಿ ಈಗ ಹೊಸ ಅಸ್ತ್ರದೊಂದಿಗೆ ಭ್ರಷ್ಟರ ಜನ್ಮವನ್ನ ಜಾಲಾಡೋಕೆ ರೆಡಿಯಾಗಿದ್ದಾರೆ. ಇದನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಉತ್ತರ ಪ್ರದೇಶದಲ್ಲಿ ಹೇಗೆ ಯೋಗಿ ಆದಿತ್ಯನಾಥ್ ಒಂದೊಂದು ಕೆಲಸವನ್ನ ಮಾಡ್ಬೇಕಾದ್ರೂ ಒಂದೊಂದು ಹೊಸ strategy ಯನ್ನ ತರ್ತಾರೆ, ಹಾಗೆ ಮೋದಿ ಕೂಡ ಇದೀಗ ಡಿಮಾನಿಟೈಸೇಷನ್ ಆಯ್ತು, ಇನ್ನು ಜಿ ಎಸ್ ಟಿ ಆಯ್ತು, ಇನ್ನು ಇದೀಗ ಭ್ರಷ್ಟರನ್ನ ಮಟ್ಟ ಹಾಕೋಕೆ ಇನ್ನೊಂದು ಹೊಸ ಅಸ್ತ್ರವನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಕಾದ್ ನೋಡೋಣ ಇದರಲ್ಲಿ ಏನಾಗತ್ತೆ ಅಂತ. ಇನ್ನು ಮೋದಿ ಅವರ ಈ ಹೊಸ ಅಸ್ತ್ರದಿಂದ ಅದೆಷ್ಟು ಭ್ರಷ್ಟಾಚಾರಿಗಳು ಹೊರಗಡೆ ಬರ್ತಾರೋ, ಅದೆಷ್ಟು ಭ್ರಷ್ಟ ಅಧಿಕಾರಿಗಳ ಹೆಸರು ಹೊರಗೆ ಬರುತ್ತೋ ಕಾದ್ ನೋಡ್ಬೇಕಿದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.